ಪ್ರಸಿದ್ಧ ಮೂಡಲಬಾಗಿಲು ಮುಳಬಾಗಿಲಿನಲ್ಲಿ ಶ್ರೀ ಸೂರ್ಯನಾರಾಯಣ ಸ್ವಾಮಿ ಕ್ಷೇತ್ರ ಯಾಜ್ಞವಲ್ಕ್ಯ ಆಶ್ರಮದಲ್ಲಿ ಇವತ್ತು ಎಂದಿನಂತೆ ವರ್ಷ ಪ್ರತಿ ವರ್ಷ ನಡೆಯುವಂತೆ ಇವತ್ತು ಬೆಳಗ್ಗೆ ಸುದರ್ಶನ ಹೋಮ, ಆದಿತ್ಯ ಹೋಮ ಮತ್ತು ಎಲ್ಲ ಹೋಮಗಳು ನಡೆದು ಇವತ್ತು ಸಾಯಂಕಾಲ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೆದಿದೆ. ಈ ಕಲ್ಯಾಣೋತ್ಸವ ಮತ್ತು ಏನು ಆದಿತ್ಯ ಹೋಮ ಮತ್ತು ಸುದರ್ಶನ ಹೋಮಕ್ಕೆ ಸಹಕಾರ ನೀಡಿದಂಥ ಶ್ರೀನಿವಾಸ್ ಅವರು ಮತ್ತು ಅವರ ದಂಪತಿಗಳು ಹಾಗೂ ಅನೇಕ ನಮ್ಮ ಸಾರ್ವಜನಿಕರಿಂದ ನಾಳೆ ಬ್ರಹ್ಮರಥೋತ್ಸವ ಕೂಡ ನಡೀತಾ ಇದೆ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಭಿಜಿತ್ ಮಹೋತ್ಸವದಲ್ಲಿ ಹನ್ನೊಂದುವರೆಯಿಂದ ಮೇಲೆ ಒಂದು ಬ್ರಹ್ಮರಥೋತ್ಸವ ನಡೀತಾ ಇದೆ. ಈ ವರ್ಷ ವಿಶೇಷ ಏನು ಅಂತಂದರೆ, ನಮ್ಮ ದೇವಸ್ಥಾನದಲ್ಲೇ ಈ ಸತಿ ಹೊಸದಾಗಿ ಒಂದು ರಥವನ್ನು ಮಾಡಿಸಿ ಅನೇಕರ ಸಹಕಾರದಿಂದ, ಅನೇಕ ಭಕ್ತಾದಿಗಳ ಸಹಕಾರದಿಂದ ಇವತ್ತು ನಮ್ಮ ವಿಶೇಷವಾಗಿ ಹೇಳಬೇಕು ಅಂತಂದರೆ ಅದಕ್ಕೆ ಮುತುವರ್ಜಿ ವಹಿಸಿದಂಥ ನಮ್ಮ ಪ್ರಧಾನ ಅರ್ಚಕರಾದಂಥ ನಾಗಭೂಷಣಾಚಾರ್ಯರು ಇವತ್ತು ವಿಶೇಷವಾಗಿ ತಿಳ್ಕೊಳ್ಳೇಬೇಕು. ಯಾಕಂತಂದರೆ ಲಾಸ್ಟ್ ಟೈಮ್ ನಾವು ಬೇರೆ ಕಡೆ ರಥ ರಥೋತ್ಸವ ಮಾಡಬೇಕಾದ್ರೆ ಬೇರೆ ದೇವಸ್ಥಾನದಲ್ಲಿ ಹೋಗಿ ಕೇಳಿದಾಗ ಒಂದಷ್ಟು ಕೊಂಕು ಡೊಂಕುಗಳು ಕೂಡ ಬಂತು. ಕೆಲವ್ರು ನೀವು ಹೋದರೆ ತಗೊಂಡೋದ್ರೆ ಸರಿಯಾಗಿ ತೊಗೊಂಬಂದು ಕೊಡೋದಿಲ್ಲ ಆ ರೀತಿಯಲ್ಲಿ ಅಂತ ಹೇಳಿದಂಥವ್ರು ಕೂಡ ಅನೇಕ ಜನ ಇದ್ದಾರೆ. ಆದರೆ ಹಠ ಹಿಡಿದು ಈ ವರ್ಷ ಮಾಡಲೇಬೇಕು ಅಂತಕ್ಕಂಥ ವಿಷಯದಲ್ಲಿ ಆ ಒಂದು ಹಠವನ್ನು ಸಾಧಿಸಿಕೊಂಡು ಆ ದೇವರ ಸೇವೆಯನ್ನು ಮಾಡಿದ್ದಾರೆ. ಜೊತೆಗೆ ನಮ್ಮ ಖಜಾಂಜಿಗಳಾದಂಥ ಮಂಜುನಾಥ್ ಅವರಿದ್ದಾರೆ, ಶ್ರೀನಿವಾಸ್ ಅವರು ಪ್ರತಿ ವರ್ಷ ಏನು ಈ ಕಾರ್ಯಕ್ರಮ ನಡೆಸ್ಕೊಂಡ್ಬರ್ತಾರೆ, ಮುಂದೆ ಕೂಡ ನಡೆಸಲಿ, ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲ ರೀತಿಯಲ್ಲಿ ಕೊಳ್ಳಿ ಅಂತೇಳಿ ಆ ಸೂರ್ಯ ಸೂರ್ಯನ ಸ್ವಾಮಿ ದೇವಸ್ಥಾನದಲ್ಲಿ ಸೂರ್ಯನಲ್ಲಿ ಪ್ರಾರ್ಥಿಸುತ್ತಾ ಎಲ್ಲ ಮುಳಬಾಗಿಲು ತಾಲೂಕಿನ ಸಮಸ್ತ ಜನತೆಗೆ ಎಲ್ರಿಗೂ ಕೂಡ ಆರೋಗ್ಯ ಐಶ್ವರ್ಯ ಎಲ್ಲ ನೀಡಲಿ ಅಂತೇಳಿ ಈ ಸಮಯದಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ನಾಳೆ ಹತ್ತುವರೆಯಿಂದ ಮೇಲೆ ಹನ್ನೊಂದುವರೆ ಒಳಗಡೆ ಬ ಅಭಿ ಹನ್ನೊಂದುವರೆಗೆ ಅಭಿಜಿತ ಮಹೋತ್ಸವದಲ್ಲಿ ಬ್ರಹ್ಮರಥೋತ್ಸವ ಶುರು ಶುರುವಾಗ್ತದೆ. ಭಕ್ತಾದಿಗಳೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ಪಾತ್ರರಾಗಿ ಪ್ರಸಾದ ವಿನಿಯೋಗ ಪ್ರಸಾದ ಸ್ವೀಕರಿಸಿ ಹೋಗ್ಬೇಕು ಅಂತೇಳಿ ಎಲ್ಲ ಸಾರ್ವಜನಿಕರಲ್ಲಿ ಪ್ರಾರ್ಥಿಸುತ್ತಿದ್ದೇನೆ.